ಈ ಮೈಗ್ರೇನ್ ಅನ್ನೋದು ವಾಸಿ ಆಗುತ್ತಾ ಇಲ್ವಾ ಅನ್ನೋದೇ ಬಹಳಷ್ಟು ಜನರ ಪ್ರಶ್ನೆ. ಖಂಡಿತವಾಗಿಯೂ ನಿಮ್ಮ ಡಯಟ್ ಹಾಗೆ lifestyle ನ ಚೇಂಜ್ ಮಾಡಿಕೊಂಡು ಎರಡು ತಿಂಗಳಲ್ಲಿ ನೀವು ಇದನ್ನು ವಾಸಿ ಮಾಡ್ಕೊಳ್ಬೋದು. ಸೊ ಹಾಗೆ ಮಾಡ್ಕೊಳ್ಬೇಕು ಅಂತಂದರೆ ಮೊದಲನೇದಾಗಿ ಅದಕ್ಕೆ ಯಾವುದರಿಂದ ಮೈಗ್ರೇನ್ ಬರುತ್ತೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಸೊ ಈಗಷ್ಟೇ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ವಿ. ಇಂಡೈಜೆಷನ್ ಆಯಿತು, ಹಾಗೆ ಪಿತ್ತ ಜಾಸ್ತಿ ಆಗುವಂತಹ ಕಾಫಿ ಹಾಗೆ ಟೀನ ಸೇವನೆ ಮಾಡೋದ್ರಿಂದ ಮೈಗ್ರೇನ್ ಬರುತ್ತೆ ಅಂತಂದ್ವಿ. ಮತ್ತೊಂದು ಕಾರಣ ಏನು ಅಂತಂದರೆ ಮಧ್ಯಾಹ್ನ ಮಲಗುವಂತಹ ಒಂದು ಅಭ್ಯಾಸ. ಬಹಳಷ್ಟು ಜನಕ್ಕೆ ಊಟ ಆದ ನಂತರ ಮಧ್ಯಾಹ್ನ ಮಲಗ್ತಾರೆ. ಈಗಷ್ಟೇ ಒಂದು ಪೇಷಂಟ್ ಬಗ್ಗೆನೂ ನಾವು ಮಂಗಳೂರಿನ ಪೇಷಂಟ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಅವ್ರಿಗಿದ್ದಂಥ ಒಂದು ಲೈಫ್ ಸ್ಟೈಲಲ್ಲಿ ಇರ್ತಕ್ಕಂಥ ಒಂದು ಕೊರತೆ ಏನು ಅಂತಂದರೆ ಮಧ್ಯಾಹ್ನ ಮನೆಗೆ ಬರ್ತಿದ್ರು, ಊಟ ಮಾಡ್ತಿದ್ರು, ಹಾಗೆ ಮಧ್ಯಾಹ್ನ ಮಲಗ್ತಾ ಇದ್ರು. ಯಾಕೆ ಅಂತಂದ್ರೆ ಮತ್ತೆ ಆಫೀಸ್ಗೆ ಹೋಗ್ಬೇಕು ಅಂತಂದ್ರೆ ಒಂದು ಪವರ್ ನ್ಯಾಪ್ ತಗೊಳ್ತೀನಿ ಅನ್ನುವಂತಹ ಕಲ್ಪನೆ ಬಹಳಷ್ಟು ಜನರಲ್ಲಿ ಇರುತ್ತೆ. ಪವರ್ ನ್ಯಾಪ್ ಆದಮೇಲೆ ನನಗೆ ತುಂಬ ಎನರ್ಜಿ ಬರುತ್ತೆ, ಮತ್ತೆ ಮಾಡ್ತೀನಿ ಅಂತ ಹೇಳಿ. ಬಟ್ ನೀವು ಪವರ್ ನ್ಯಾಪನ್ನು ಮಧ್ಯಾಹ್ನ ಊಟ ಆದ ನಂತರ ತಗೊಂಡ್ರೆ ನಿಮ್ಮ ಮೆಟಬಾಲಿಸಮ್ ಲೋ ಆಗುತ್ತೆ. ಹಾಗೆ ಲೋ ಆಗಿ ಈ ಇಂಡೈಜೆಷನ್ಗೆ ಕಾರಣ ಕೂಡ ಆಗುತ್ತೆ. ಇಂಡೈಜೆಷನ್ ಅನ್ನುವಂಥದ್ದು ಮೈಗ್ರೇನ್ಗೆ ಒಂದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಹಾಗಾಗಿ ಮಧ್ಯಾಹ್ನ ಮಲಗುವಂಥ ಅಭ್ಯಾಸ ನಿಮಗಿದ್ರೆ ಅದನ್ನು ನೀವು ಖಂಡಿತ ಬಿಡಬೇಕಾಗತ್ತೆ. ಹಾಗೆ ಇವತ್ತಿನ ದಿನ ನಾವು ಒಂದು ರೆಸಿಪಿನ ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ವೆಜಿಟೇಬಲ್ ಗೀ ರೋಸ್ಟ್ಗೆ ಬೇಕಾಗುವಂತಹ ಸಾಮಾನುಗಳು: ತುಪ್ಪ, ಬೀನ್ಸ್, ಕ್ಯಾರೆಟ್, ಈರುಳ್ಳಿ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ, ಜಾಯಿಕಾಯಿ ಪುಡಿ, ಕೊತ್ತಂಬರಿ ಸೊಪ್ಪು. ಈ ವೆಜಿಟೇಬಲ್ ಗೀ ರೋಸ್ಟಿಗೆ ಮೊದಲನೇದಾಗಿ ಈಗ ಫಸ್ಟು ತುಪ್ಪ ಹಾಕೊಳ್ಳೋಣ, ಒಂದೆರಡು ಚಮಚ. ತುಪ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಹೆಚ್ಚಿದಂಥ ಅರ್ಧ ಕಪ್ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ತಾ ಇದ್ದ ಹಾಗೆ ಹೆಚ್ಚಿದಂತಹ ಬೀನ್ಸ್ ಹಾಗೆ ಕ್ಯಾರೆಟ್ ಸಮೇತ ಹಾಕ್ತಾ ಇದ್ದೀನಿ. ಇವತ್ತಿನ ಈ ಅಡಿಗೆಯಲ್ಲಿ ನಾವು ಒಂದು ವಿಶಿಷ್ಟವಾದಂತಹ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾ ಇದ್ದೀವಿ. ಅದು ಯಾವುದು ಅಂತಂದ್ರೆ ಜಾಯಿಕಾಯಿ. ಈ ಜಾಯಿಕಾಯಿನ ನೀವೆಲ್ಲ ಕೇಳಿರ್ಬೋದು. ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದ ಸ್ವಲ್ಪ ದಿನಕ್ಕೇನೆ ಈ ಬಜೆ ಜೊತೆ ಜಾಯಿಕಾಯಿನ ಸಮೇತ ತೇದ್ ಹಾಕ್ತಾರೆ. ಹಾಗೆ ಊಟದ ನಂತರ ತಾಂಬೂಲ ಸೇವನೆ ಬಹಳಷ್ಟು ಮಂದಿ ಕೇಳಿರ್ಬೋದು. ಈ ತಾಂಬೂಲ ಸೇವನೆಯಲ್ಲಿ ಆ ನಮ್ದು ವೀಳ್ಯದೆಲೆ ಹಾಗೆ ಅಡಿಕೆ ಮತ್ತೆ ಅದ್ರ ಜೊತೆ ಪಚ್ಚ ಕರ್ಪೂರ ಹಾಗೆ ಜಾಯಿಕಾಯಿನ ಸಮೇತ ಯೂಸ್ ಮಾಡ್ತಿದ್ರು. ಯಾಕೆ ಅಂತಂದ್ರೆ ಈ ಜಾಯಿಕಾಯಿನ ಯೂಸ್ ಮಾಡೋದ್ರಿಂದ ನಿಮ್ಮ ಡೈಜೆಷನ್ ಸಮೇತ ಇಂಪ್ರೂವ್ ಆಗುತ್ತೆ. ಹಾಗೆ ಹೊಟ್ಟೆನಲ್ಲಿ ಏನಾದರೂ ಹುಳದ ಅಂಶ ಇದ್ರೆ ಅದು ಸಮೇತ ದೇಹದಿಂದ ಆಚೆ ಹೋಗುತ್ತೆ. ಸೊ ಅಷ್ಟು ಅದ್ಭುತವಾದಂತಹ ಒಂದು ಸ್ಪೈಸ್ ನಮ್ಮ ಇಂಗ್ರೀಡಿಯೆಂಟ್ನಲ್ಲಿ ಕಿಚನ್ನಲ್ಲಿ ಇರಬೇಕಾದಂಥ ಒಂದು ಸ್ಪೈಸಸ್ಗಳಲ್ಲಿ ಇದು ಕೂಡ ಒಂದು. ಆದರೆ ಅದನ್ನು ಬಹಳಷ್ಟು ಕಡಿಮೆ ನಾವು ಯೂಸ್ ಮಾಡ್ತೀವಿ, ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಇವತ್ತು ನಾನು ತೋರಿಸ್ತಾ ಇದ್ದೇನೆ ಹೇಗೆ ಯೂಸ್ ಮಾಡಬೇಕಂತ. ಅದನ್ನು ತಪ್ಪದೆ ನಿಮ್ಮ ಅಡುಗೆ ಮನೆಯಲ್ಲಿ ಖಂಡಿತ ಪ್ರತಿನಿತ್ಯ ಇದನ್ನು ಬಳಸಿ.
ಈ ಅರ್ಧ ತಲೆ ನೋವು ಅನ್ನುವಂಥದ್ದು ಬಂದಾಗ ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ಹೇಳ್ದಾಗೆ ಪಿತ್ತ ಅನ್ನುವಂಥದ್ದು ಹೆಚ್ಚಾದಾಗ ಬರುವಂಥದ್ದು ಅಂತ ಆ ಒಂದು ಕೇಸ್ ಹಿಸ್ಟ್ರಿ ಕೂಡ ಹೇಳಿದ್ವಿ. ಸರಿಯಾದ ಸಮಯಕ್ಕೆ ಸರಿಯಾಗಿ ತಿಂದಲೇ ಇದ್ದಾಗ ಕೂಡ ಪಿತ್ತ ಹೆಚ್ಚಾಗತ್ತೆ ಅಂತ. ಅದೇ ರೀತಿ ಹೆಚ್ಚು ಅತಿ ಹೆಚ್ಚಾಗಿ ಅಥವಾ ಮೇಲಿಂದ ಮೇಲೆ ಪುನಃ ಅಂದ್ರೆ ಹಳೆ ಊಟ ನಾವು ಮಾಡಿರೋದು ಜೀರ್ಣ ಆಗ್ದಲೆ ಮತ್ತೆ ನಾವು ಅದ್ರ ಮೇಲೆ ಮತ್ತೆ ಇನ್ನೊಂದು ಊಟ ಮಾಡಿದಾಗ ಆವಾಗ ಕೂಡ ಈ ಅರ್ಧ ತಲೆನೋವು ಮತ್ತಷ್ಟು ಜಾಸ್ತಿ ಆಗುತ್ತೆ, ಕಡಿಮೆ ಅಥವಾ ಕಂಟ್ರೋಲ್ಗೆ ಬರೋದಿಲ್ಲ.
ಈಗ ಮೈಗ್ರೇನ್ ಕಾರಣಗಳಂತ ಹುಡುಕ್ತಾ ಹೋದೆ, ಅದರಲ್ಲಿ ಇದು ಒಂದು ಏನು ಅಂತಂದ್ರೆ ಪೀರಿಯಡ್ಸ್ ಸಮಯದಲ್ಲಿ ಮೈಗ್ರೇನ್ ಬರುವಂಥದ್ದು. ಸೊ ಬಹಳಷ್ಟು ಹೆಂಗಸರು ಕಂಪ್ಲೇಂಟ್ ಹೇಳ್ತಾರೆ, ನನಗೆ ಪೀರಿಯಡ್ಸ್ ಮೈಗ್ರೇನ್ ಇದೆ, ಪೀರಿಯಡ್ಸ್ ಮೈಗ್ರೇನ್ ಇದೆ ಅಂತ ಹೇಳಿ. ಸೊ ಒಂದು ವೇಳೆ ಈ ಪೀರಿಯಡ್ಸ್ ಮೈಗ್ರೇನ್ ಬಂದ ತಕ್ಷಣ ನೀವು ಮಾತ್ರೆ ತಗೊಳ್ಬೇಕಾ? ಖಂಡಿತ ಇಲ್ಲ. ಸೊ ಇವತ್ತಿಂದ ಒಂದು ನಿಮ್ದು ಡಯಟ್ ಚಾರ್ಟನ್ನು ಚೇಂಜ್ ಮಾಡಿ. ಪಿತ್ತ ಜಾಸ್ತಿ ಮಾಡುವಂಥದ್ದು ಕಡಲೆಕಾಯಿ ಬೀಜ ಇರ್ಬೋದು, ಎಳ್ಳಿರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಹಾಗೆ ಮಶ್ರೂಮ್ ಇರ್ಬೋದು, ಗ್ರೀನ್ ಚಿಲ್ಲಿ ಇರ್ಬೋದು, ಈ ಥರದ ಐಟಮ್ಗಳನ್ನು ನೀವು ಕಡಿಮೆ ಮಾಡಿ. ಹಾಗೆ ಧನಿಯಾ ನೀರು ಸಿಂಪಲ್ಲಾಗಿ ದಿನಾ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು ಧನಿಯಾ ನೀರನ್ನು ನೀವು ಕುಡಿತಾ ಬನ್ನಿ, ನಿಮ್ಮ ಮೈಗ್ರೇನ್ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಾವು ಈ ಸಂಚಿಕೆನಲ್ಲಿ ಏನೆಲ್ಲ ತೋರಿಸ್ತೀವಿ ಮೈಗ್ರೇನ್ ರಿಲೇಟೆಡ್ ರೆಸಿಪಿಗಳಿದೆ, ಅದನ್ನು ಮನೇಲಿ ಮಾಡಿ ನೋಡಿ, ಖಂಡಿತ ನಿಮ್ಮ ಪೀರಿಯಡ್ಸ್ ಮೈಗ್ರೇನ್ ಇದೆ ಅದು ಮುಂದಿನ ತಿಂಗಳು ಬರೋದಿಲ್ಲ.
ಈ ಮೈಗ್ರೇನ್ ಅನ್ನುವಂಥ ಸಮಸ್ಯೆ ಬಂದಾಗ ಎಂತ ಊರಲ್ಲಿ ನಾವು ಕ್ಯಾಂಪ್ ಮಾಡ್ಲಿ, ತೀರಾ ಹಳ್ಳಿ ಕ್ಯಾಂಪ್ ಇರ್ಲಿ, ತಲೆನೋವು ಅಂತ ಬಂದಾಗ ಅವರಂತೂ ಏನ್ ಹೇಳಕ್ ಬರ್ದಲೇ ಇದ್ರು ಪದ ಮೈಗ್ರೇನ್ ಅನ್ನೋದಂತೂ ಹೇಳ್ತಾರೆ. ನನಗೆ ಮೈಗ್ರೇನ್ ಇದೆ ಅಂತ ಡಾಕ್ಟ್ರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಈ ಮೈಗ್ರೇನ್ ಅನ್ನೋಂಥದ್ದು ಈಗಾಗ್ಲೇ ನಾವು ಹೇಳಿದ್ವಿ, ಆ ಹತ್ತು ಜನರಲ್ಲಿ ಮೂರ್ ಜನಕ್ಕೆ ಕಾಣಿಸ್ತಾ ಇದೆ, ಪ್ರಪಂಚದಲ್ಲಿ ಇದು ಮೂರನೇ ಸ್ಥಾನ ಪಡೆದಿದೆ ಅಂತ. ಸೊ ಈ ರೀತಿಯಾದಂಥ ಮೈಗ್ರೇನ್ ಅನ್ನುವಂಥ ತಲೆನೋವು ಬಂದಾಗ ಎಷ್ಟು ತೀವ್ರವಾಗಿರುತ್ತೆ ಅಂದ್ರೆ ಒಂದು ಬೆಳಕನ್ನು ನೋಡಿದ್ರು ಸಹಿಸಕ್ಕಾಗಲ್ಲ, ಕತ್ತಲೆ ಕೋಣೆನಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತ ಅನ್ಸುತ್ತೆ. ಜೊತೆಗೆ ತುಂಬಾ ವಾಂತಿ ಬರೋಂಗ್ ಆಗ್ತಿರುತ್ತೆ, ಎಷ್ಟೋ ಸಲ ಅವ್ರಿಗೆ ವಾಂತಿ ಕೂಡ ಆಗತ್ತೆ, ಶಬ್ದ ಕೇಳಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಶಬ್ದ ಆದ್ರೂ ಕೂಡ ತುಂಬಾನೇ ಹಿಂಸೆ ಆಗಿ ಆ ನೋವಿನ್ನ ತೀವ್ರತೆ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಆ ಮತ್ತೆ ಅಷ್ಟೇ ಅಲ್ಲ, ಎಷ್ಟೋ ಸಲ ವಾಂತಿ ಆದ್ಮೇಲೆ ಕೆಲವ್ರಿಗೆ ಕಡಿಮೆ ಆದ್ರೆ ಕೆಲವ್ರಿಗೆ ಇನ್ನಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಹೋಗುವಂಥದ್ದು ಕಾಣಿಸ್ತಾ ಹೋಗುತ್ತೆ. ಮತ್ತೆ ಈ ಮೈಗ್ರೇನ್ ತಲೆನೋವು ಒಂದ್ಸಲ ಪ್ರಾರಂಭ ಆದ್ರೆ ಮತ್ತೆ ಅದು ಜಾಸ್ತಿ ಜಾಸ್ತಿನೇ ಆಗ್ತಾ ಹೋಗುತ್ತೆ ಹೊರತು ಅಲ್ಲಿ ಕಡಿಮೆ ಅನ್ನುವಂಥದ್ದು ಆಗೋದಿಲ್ಲ. ನಿಮ್ಮ ಹೊಟ್ಟೆನಲ್ಲಿರುವಂಥ ಸಮಸ್ಯೆ, ಪಿ ಎಚ್ ಬ್ಯಾಲೆನ್ಸ್ ಸಮಸ್ಯೆನ ಸರಿ ಮಾಡ್ಕೊಳ್ಳಿ, ಆಗ ನೀವು ಮೈಗ್ರೇನ್ ಇಂದ ಮುಕ್ತಿ ಹೊಂದ್ಬೋದು. ನಾವು ಈಗ ಈ ಮೈಗ್ರೇನ್ ಅಲ್ಲಿ ತೋರಿಸ್ತಾ ಇರುವಂತ ಎಲ್ಲಾ ರೆಸಿಪಿಗಳು ಕೂಡ ಆಲ್ಕಲಿ ಆಲ್ಕಲೈನ್ ಬ್ಯಾಲೆನ್ಸ್ ಮಾಡುವಂಥದ್ದು, ಹಾಗಾಗಿ ನಿಮ್ಮ ಮೈಗ್ರೇನ್ ತಲೆನೋವಿಗೆ ಸಾಕಷ್ಟು ಸಹಾಯ ಮಾಡುತ್ತೆ.
ಈಗ ತರಕಾರಿ ಬೆಂದಿದೆ, ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಹಾಗೆ ಅರ್ಧ ಚಮಚದಷ್ಟು ಜಾಯಿಕಾಯಿ ಪುಡಿ.
ಇಲ್ಲಿ ನಾವು ಮೆಣಸಿನ್ಕಾಯಿ ಉಪಯೋಗಿಸಿದ್ರು ಸಮೇತ ಮೈಗ್ರೇನ್ ಹೆಚ್ಚಾಗೋ ಸಾಧ್ಯತೆಗಳಿರುತ್ತಲ್ವಾ?
ಯಾ ಸೊ ಹಸಿಮೆಣಸನ್ನ ದಯವಿಟ್ಟು ಯೂಸ್ ಮಾಡಬೇಡಿ, ಖಾರ ಟೇಸ್ಟ್ ಬೇಕು ಅಂತ ಕಾಳು ಮೆಣಸನ್ನೇ ಪು ಯೂಸ್ ಮಾಡಿ.
ಈ ಜಾಯ್ಕಾಯಿ ಅಂದ ತಕ್ಷಣ ಬರೇ ವಾಂಗಿಬಾತ್ ಪುಡಿ ಮಾಡಕ್ ಮಾತ್ರ ಸಾಕಷ್ಟು ಜನ ಉಪಯೋಗಿಸ್ತಾರೆ. ಅಡ್ಗೆನಲ್ಲೂ ಉಪಯೋಗಿಸ್ಬೋದು ಅನ್ನುವಂಥದ್ದು ಕೂಡ ಗೊತ್ತಿರಲ್ಲ. ಕಹಿ ಬರುತ್ತೆ, ತುಂಬಾ ಕಸರೆ ಬರುತ್ತೆ ಅನ್ನುವಂಥದ್ದು ಜನರ ತಲೆನಲ್ಲಿ ಉಳ್ದಿರುತ್ತೆ.
ಈಗ ಪಲ್ಯ ಆಗಿದೆ. ಅದಕ್ಕೆ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ನಾನು ಮೇಲೆ ಉದುರಿಸ್ತಾ ಇದ್ದೇನೆ. ಈಗ ವೆಜಿಟೇಬಲ್ ಗೀ ರೋಸ್ಟ್ ರೆಡಿ ಆಗಿದೆ. ಸೊ ಮನೆಯಲ್ಲಿ ಸ್ನ್ಯಾಕ್ ಅಂತನೋ ಅಥವಾ ಬೇರೆ ಹಸುವಾಗ್ತಿದೆ ಅಂತನೋ ನೀವು ಜಂಕ್ ಫುಡ್ಡನ್ನು ತಿಂದು ತಲೆನೋವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಸಿಂಪಲ್ಲಾಗಿ ಎಲ್ಲರೂ ಮಾಡ್ಕೋಬೋದಾದಂತಹ ಮೈಗ್ರೇನ್ ರೆಸಿಪಿ ಇದು. ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಒಂದ್ಸಲ.